Sudha Aradhya in kannada ಚಾನಲ್ಗೆ ಸ್ವಾಗತ. ಬೆಳಗಿನ ತಿಂಡಿಗೆ ಇಡ್ಲಿಗೆ ರುಬ್ತಾ ಇದ್ದೀನಿ. ನಿನ್ನೆ ಗ್ರಹಣ ಇರೋದ್ರಿಂದ ಸೋಮವಾರ ಇವತ್ತು ಬೆಳಗ್ಗೆ ಮನೆಯೆಲ್ಲ ಕ್ಲೀನ್ ಮಾಡಿ ದೇವ್ರ ಸಾಮಾನೆಲ್ಲ ತೊಳೆದು ದೇವ್ರ ಪೂಜೆ ಮಾಡಿದ್ದೀನಿ. ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ ಇವಾಗ.
ವಾದಿಕೆ ದೇವಿ ನಾರಾಯಣಿ ನಮಸ್ತೆ ಅಸ್ತು ದೇವಿ ಕಲಾಖ್ಯಾಯ ನಮಃ. ಯಥಾಸಿದ್ಧಿರಸ್ತು ಸದ್ವಿದ್ಯಾ ದೇವಿ ನಾರಾಯಣಿ ನಮಸ್ತೆ ಅಸ್ತು ದೇವಿ ಕಲಾ ಸರ್ವ ಪಾಪ ಪರಿಹಾರಾತ್ಮಕಸ್ಯಾಯ ನಮಃ. ಆಯ ನಮಃ. ಸದ್ಯಾಪುಹಂ ಜಯ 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 ನಮಃ.
ನಮ್ಮನೆ ಪುಟ್ಟೆ ಇಡ್ಲಿ, ಚಿ ಇದನ್ನು ಚಿಬ್ಲಿ ಇಡ್ಲಿ, ಪುಟ್ಟೆ ಇಡ್ಲಿ ಅಂತಾರೆ ಹಳ್ಳಿಲಿ. ಇಡ್ಲಿನ ಯಾವುದೇ ಪಾತ್ರೆಯಲ್ಲಿ ಮಾಡಲಿ, ಪುಟ್ಟೆಯಲ್ಲಿ ಮಾಡಿದಷ್ಟು ಟೇಸ್ಟ್ ಇರಲ್ಲ. ನಾನು ಇದನ್ನು ತಿಂದು ಇಪ್ಪತ್ತು ಇಪ್ಪತ್ತು ವರ್ಷ ಆಗಿದೆ. ನಮ್ಮಮ್ಮ ಇಷ್ಟಪಟ್ಟಿದ್ರು ಪುಟ್ಟೆ ಇಡ್ಲಿ ತಿನ್ನಬೇಕು ಅಂತ. ಅಂದರೆ ಹಳ್ಳಿಗಳಲ್ಲಿ ಚಿಬ್ಲಿ ಇಡ್ಲಿ, ಪುಟ್ಟೆ ಇಡ್ಲಿ ಅಂತಾರೆ. ತುಂಬಾ ಟೇಸ್ಟ್ ಇದೆ. ನಮ್ಮ ಮನೇಲಿ ಎಲ್ಲರೂ ಇಷ್ಟಪಟ್ಟರು. ಸೂಪರಾಗಿದೆ.